ಸ್ನೇಹಿತರೆ, ಈಗಾಗಲೇ ನಾನು ಶಾಸ್ತ್ರೋಕ್ತವಾಗಿ ಪಕ್ಷಮಾಸದಲ್ಲಿ ಯಾವ ರೀತಿ ಪಕ್ಷವನ್ನು ಮಾಡಬೇಕು ಅದ್ರ ಬಗ್ಗೆ ಕೆಲವರಿಗೆ ಪ್ರಶ್ನೆಗಳು ಇತ್ತು. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಇನ್ನೂ ಬೇಕಾದಷ್ಟು ಜನರು ನನಗೆ ಪ್ರಶ್ನೆಗಳನ್ನು ಕಳಿಸ್ತಿದ್ದೀರಿ. ಇವತ್ತು ಒಂದು ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡಲೇಬೇಕು. ಯಾಕಂದರೆ ಅವ್ರು ಕೇಳಿರುವಂಥ ಪ್ರಶ್ನೆ ವಿಶೇಷವಾಗಿದೆ. ಅವರು ಪ ಅವ್ರು ಕೇಳಿರುವಂಥ ಪ್ರಶ್ನೆ, ಹಿರಿಯರು ತೀರ್ಕೊಂಡಾಗ ವರ್ಷ ವರ್ಷ ಶ್ರಾದ್ದವನ್ನು ಮಾಡಲೇಬೇಕಾ, ಮಾಡದೇ ಇದ್ದರೆ ಏನಾಗ್ತದ ಅಂಥೇಳಿ ಪ್ರಶ್ನೆ. ಈ ಪ್ರಶ್ನೆ ನನಗೆ ಏನು ಅನ್ನಿಸ್ತು ಅಂದರೆ, ಈ ಪ್ರಶ್ನೆಯನ್ನು ಯಾಕೆ ಈ ರೀತಿ ಕೇಳಿದರು? ಅಪನಂಬಿಕೆಯಿಂದ ಅಥವಾ ನಾವು ಮಾಡ್ತಾ ಇರುವಂಥ ಸಂಪ್ರದಾಯಗಳ ಮೇಲೆ ಅವರಿಗೆ ನಂಬಿಕೆ ಇಲ್ವಾ, ಅಥವಾ ತಿರಸ್ಕಾರ ಭಾವನೆಯಿಂದ ಏನಾದರೂ ಈ ಪ್ರಶ್ನೆಯನ್ನು ಕೇಳಿದ್ರಾ ಅಂಥೇಳಿ. ಯಾಕೆಂದರೆ ಬಹಳಷ್ಟು ಜನ ವಿಜ್ಞಾನ ಇಷ್ಟು ಮುಂದುವರೆದಿರಬೇಕಾದ್ರೆ ನೀವು ಇನ್ನೂ ಹಳೆಯ ಕಾಲದಲ್ಲಿದ್ದೀರಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಅದಕ್ಕಾಗಿ ನಾನು ಈ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಕೇವಲ ಉತ್ತರವನ್ನು ಮಾತ್ರ ಅಲ್ಲ, ಒಂದು ದೃಷ್ಟಾಂತದ ಮೂಲಕ ಉತ್ತರವನ್ನು ಕೊಡ್ತೀನಿ. ನನ್ನ ಕಣ್ಣ ಮುಂದೆ ನಡೆದ ನಂತರ ಘಟನೆಯನ್ನು ಅವರಿಗೆ ವಿವರಿಸಿ ಹೇಳಿ ನಂತರ ಈ ಪ್ರಶ್ನೆಗೆ ಉತ್ತರವನ್ನು ಹೇಳ್ತೇನೆ. ಕೆಲವು ವರ್ಷಗಳ ಹಿಂದೆ ನಮ್ಮ ಅಂದರೆ ಸಂಬಂಧಿಕರೊಬ್ಬರು ತೀರ್ಕೊಂಡಿದ್ರು. ಈ ನಮ್ಮ ಬ್ರಾಹ್ಮಣರಲ್ಲಿ ಏನು ಮಾಡ್ತೀವಿ, ಉಳಿದ ಜಾತಿಯವರಲ್ಲಿ ಹೆಂಗೆ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಆದರೆ ಬ್ರಾಹ್ಮಣರಲ್ಲಿ ಏನು ಮಾಡ್ತೀವಿ, ಹತ್ತು ದಿವಸದ ಮೈಲ್ಗೆ ಇರ್ತದೆ ನಮಗೆ, ಸೂತಕ ಇರ್ತದೆ. ಸಂಬಂಧಿಕರಿಗೆಲ್ಲ ಹತ್ತು ದಿವಸ ಮೈಲ್ಗೆ ಇರ್ತದೆ. ಹತ್ತನೇ ದಿವಸ ನಾವು ಧರ್ಮೋದಕ ಬಿಡೋದು ಅಂತ ಹೇಳ್ತೀವಿ. ಅಂದರೆ ಅವರಿಗೆ ಬೇಕಾಗಿರುವಂಥ ವ್ಯಕ್ತಿಗಳೆಲ್ಲ ಆ ದಿನ ಎಲ್ಲಿ ಅವ್ರ ಕಾರ್ಯವನ್ನು ಮಾಡ್ತಾರೋ ಅಲ್ಲಿ ಹೋಗಿ, ಅಂದರೆ ಅಲ್ಲಿ ಹತ್ತನೇ ದಿವಸದವರೆಗೂ ಆತ್ಮ ನಮ್ಮ ಜೊಡೆ ಇರ್ತದೆ ಅಂಥೇಳಿ ಹತ್ತನೇ ದಿವಸ ನಾವು ಅದನ್ನು ಬಿಡುಗಡೆ ಮಾಡ್ತೇವೆ. ಹನ್ನೊಂದನೇ ದಿವಸ ಹನ್ನೆರಡನೇ ದಿವಸ ಶ್ರಾದ್ದವನ್ನು ಮಾಡಿ ನಂತರ ಅವರು ಪಿತೃಸ್ಥಾನವನ್ನು ಸೇರ್ಕೊಳ್ತಾರೆ. ಈ ರೀತಿಯಾಗಿ ನಮ್ಮಲ್ಲಿ ಒಂದು ಪದ್ಧತಿ ಅದ. ನಾವು ಹತ್ತನೇ ದಿವಸ ಧರ್ಮೋದಕ ಬಿಡೋದು ಅಂದರೆ ಆ ದಿನ ಕಾಗಿಪಿಂಡ ಆಗಬೇಕು. ಆ ದಿನ ಕಾಗಿಪಿಂಡ ಆಗಬೇಕು ಅಂದರೆ ಆ ದಿನ ಧರ್ಮೋದಕ ಬಿಟ್ಟು ಕಾಗಿಗೆ ಉಂಡ್ ಅನ್ನದ ಉಂಡೆಯನ್ನು ಇಟ್ಟು ಏನಾದರೂ ಆಸೆ ಇದ್ದರೆ ಅದು ಕಾಗಿಪಿಂಡ ಆಗೋದಿಲ್ಲ, ಇಲ್ದಿದ್ರೆ ಆಗ್ತದೆ. ಈ ರೀತಿಯಾಗಿ ನಮ್ಮಲ್ಲಿ ಕೆಲವು ಪದ್ಧತಿಗಳನ್ನು ನಾವು ಆಚರಣೆ ಮಾಡ್ತಾ ಬಂದೇವಿ. ಇದೇ ರೀತಿಯಾಗಿ ನಮ್ಮ ಸಂಬಂಧಿಕರೊಬ್ಬರು ತೀರ್ಕೊಂಡಿದ್ರು. ಎಲ್ಲರೂ ಸೇರಿ ಅವರು ದತ್ತನ ಆರಾಧಕರಾಗಿದ್ದರು. ಹೀಗಾಗಿ ನರಸೋಬವಾಡಿಗೆ ಹೋಗಿ ಅವರಿಗೆ ಒಂಬತ್ತನೇ ದಿವಸದ್ದು ಹತ್ತನೇ ದಿವಸದ್ದು ಅಲ್ಲಿಯೇ ಮಾಡೋಣ ಅಂಥೇಳಿ ನರಸೋಬವಾಡಿಗೆ ಹೋಗಿದ್ವಿ. ಹೋದಂಥ ಸಂದರ್ಭದಲ್ಲಿ ಈ ನಮ್ಮ ಏನು ತೀರ್ಕೊಂಡಿದ್ದರು ಸಂಬಂಧಿಕರು ಪಾಪ ಬಹಳ ಒಳ್ಳೆಯವರು, ದೇವರ ಆರಾಧಕರಾಗಿದ್ದರು. ಹೀಗಾಗಿ ಅವ್ರದ್ದು ಹತ್ತನೇ ದಿವಸ ಧರ್ಮೋದಕದ ರೀತಿಯಲ್ಲಿ ಯಾವುದೂ ತೊಂದರೆ ಆಗಲಿಲ್ಲ. ಎಲ್ಲ ಮುಗೀತು. ಮಗ ಕಾಗಿ ಪಿಂಡ ಇಟ್ಟ. ಕಾಗಿ ತಕ್ಷಣವೇ ಬಂದು ಮುಟ್ ಕಾ ಅದು ಉಂಡೆ ಅನ್ನದ ಉಂಡೆಯನ್ನು ಮುಟ್ಟಿ ಕೆಲವು ಕಾಳುಗಳನ್ನು ತೆಗೆದುಕೊಂಡು ಹಾರಿ ಹೋಗ್ಬಿಡ್ತು. ಆಯ್ತಪ್ಪ, ಸಮಾಧಾನ ಆಯಿತು, ಅವ್ರಿಗೆ ಕಾಗಿ ಪಿಂಡ ಆಯ್ತು, ಏನು ಆಸೆ ಇಲ್ಲ ಅಂಥೇಳಿ. ಆದರೆ ನಮ್ಮ ಬ್ರಾಹ್ಮಣರು ಏನು ನಮಗೆ ಮಾಡಿಸ್ಲಿಕ್ಕೆ ಒಂದು ಬ್ರಾಹ್ಮಣರ ಗುಂಪಿತ್ತಲ್ಲ, ಅವರು ಇನ್ನೊಂದು ಕುಟುಂಬದವ್ರನ್ನೂ ಕೂಡ ಅವತ್ತೇ ಕರ್ಕೊಂಡು ಬಂದಿದ್ರು. ಅವ್ರದ್ದು ಹತ್ತನೇ ದಿವಸ ಧರ್ಮೋದಕ ಬೆಳೆದು ಅವ್ರದ್ದು ಅವತ್ತೇ ಇತ್ತು. ಅವರು ಮಹಾರಾಷ್ಟ್ರದಿಂದ ಬಂದಿದ್ದರು, ಒಂದು ದೊಡ್ಡ ಕುಟುಂಬ ಇತ್ತು ಅವ್ರದ್ದು. ಅವರು ನಮ್ಮ ನಮ್ಮ ಥರನೇ ಅವ್ರಿಗೂ ಎಲ್ಲ ಧರ್ಮೋದಕ ಬಿಡಿಸಿದ್ರು, ಎಲ್ಲ ಆಯಿತು. ಕಾಗಿ ಪಿಂಡ ಮಾಡುವಂಥ ಸಂದರ್ಭ, ಕಾಗಿ ಪಿಂಡ ಇಡುವಂಥ ಸಂದರ್ಭದಲ್ಲಿ ಹೋಗಿ ಕಾಗಿ ಪಿಂಡ ಎಲ್ಲಿ ನಮ್ಮದೆಲ್ಲ ಎಲ್ಲಿ ಇಟ್ಟಿದ್ರೋ ಅದೇ ರೀತಿಯಾಗಿ ಅವ್ರದ್ದು ಹೋಗಿ ಕಾಗಿ ಪಿಂಡ ಇಟ್ಟರು. ಆ ಅನ್ನದ ಉಂಡೆಯನ್ನು ಅದೇ ಜಾಗದಲ್ಲಿ ಎಲ್ಲಿ ನಮ್ಮ ಸಂಬಂಧಿಕರದ್ದು ಇಟ್ಟಿದ್ರೋ ಅದೇ ಸ್ವಲ್ಪ ಹತ್ತಿರದಲ್ಲಿ ಆ ಆ ಒಂದು ಅನ್ನದ ಉಂಡೆಯನ್ನು ಇಟ್ಟು ಕಾಗಿಗೆ ಬೇಡ್ಕೊಂಡು, ಅಂದರೆ ಆ ಆತ್ಮಕ್ಕೆ ಬೇಡ್ಕೊಂಡ್ರು, ಆಯ್ತಪ್ಪ ಕಾಗಿ ಪಿಂಡ ಆಗಿಬಿಡಲಿ ಅಂಥೇಳಿ. ಕನಿಷ್ಠ ಪಕ್ಷ ಎರಡು ತಾಸು ನಿಂತರೂ ಸಹ ಒಂದು ಕಾಗೆಯೂ ಬರಲಿಲ್ಲ, ಆ ಒಂದು ಅನ್ನದ ಉಂಡೆಯನ್ನು ಮುಟ್ಟಲಿಲ್ಲ. ಬಹಳಷ್ಟು ಜನರು ಹೇಳ್ತಿದ್ರು, ಅನ್ನ ನೋಡಿದ ತಕ್ಷಣ ಕಾಗಿ ಬಂದುಬಿಡ್ತಾವ, ತಿಂದ್ಬಿಡ್ತದ, ಅದೇನು ದೊಡ್ಡ ಮಹಾ ಅಲ್ಲ ಅಂಥೇಳಿ. ಬಹುಶಃ ಇಂಥವರಿಗೆ ನಾನು ಪ್ರ ನಾವು ಅದರ ಸುತ್ತಲ ಬೇಕಾದಷ್ಟು ಜನರಿಗೆ ಆ ನ ಒಂದು ನದಿ ಹರಿತದಲ್ಲಿ ನರಸಬೋಡಿಯಲ್ಲಿ, ಆ ನದಿ ದಂಡೆಯ ಮೇಲೆ ಮಾಡಿಸ್ತಿರ್ತಾರೆ, ಬಹಳಷ್ಟು ಜನರು ಮಾಡಿಸ್ತಿರ್ತಾರೆ. ಅಂಥದ್ರಲ್ಲಿ ಎಲ್ಲ ತರಹದ ಮಂದಿಗಳನ್ನು ನಾನು ನೋಡಿದೆ ಅಲ್ಲಿ. ಆದರೆ ಏನು ನಮ್ಮ ಜೊತೆ ಬಂದಿದ್ರಲ್ಲ ಆ ಕಾಗಿ ಪಿಂಡ, ಕನಿಷ್ಠ ಪಕ್ಷ ನಾವು ಅವ್ರ ಜೋಡೆ ನಿಂತಿದ್ವಿ, ಎರಡು ತಾಸಾದರೂ ಆ ಕಾಗಿ ಪಿಂಡ ಆಗಲಿಲ್ಲ. ಎಷ್ಟೊತ್ತಿನವರೆಗೂ ನಿಂತು ನೋಡೇ ನೋಡೋಣ, ಕಾಗಿ ಬಂದು ಅಲ್ಲಿ ಸುತ್ತಲಿರುವಂಥ ಯಾರ್ಯಾರು ಅನ್ನದ ಉಂಡೆ ಇಡ್ತಿದ್ರು ಅಲ್ಲೆಲ್ಲ ಕಡೆ ಬರ್ತಿದ್ದು, ಬಂದು ಅನ್ನದಗಳು ತೊಗೊಂಡು ಹೋಗ್ತಿದ್ರು. ಆದರೆ ಇವರು ಉಂಡೆ ಏನು ಇಟ್ಟಿದ್ರಲ್ಲ ಆ ಉಂಡೆ ಹತ್ತಿರ ಒಂದೂ ಕಾಗಿನೂ ಬರಲಿಲ್ಲ. ಎರಡು ತಾಸು ನಿಂತ್ವಿ, ಅವರೆಲ್ಲ ಏನೇನೆಲ್ಲ ಹೇಳಿ ನೀರು ಬಿಡಿಸಿದ್ರು, ಏನಾದರೂ ಒಂದೂ ಕಾಗಿನೂ ಬರಲಿಲ್ಲ. ಆ ಅನ್ನದ ಉಂಡೆಯನ್ನು ಕೊನೆಗೂ ಮುಟ್ಟಲಿಲ್ಲ ಕಾಗಿ. ಯಾಕಂದರೆ ಆ ಕಾಗಿ ಪಿಂಡ ಆಗದೇ ಇದ್ದರೆ ಮುಂದೆ ಎಲ್ಲ ಕಾರ್ಯಗಳು ನಿಂತು ಬಿಡ್ತದೆ. ಕರೆಕ್ಟ್ ಸರಿಯಾಗಿ ಕಾಗಿ ಪಿಂಡ ಆಗಲೇಬೇಕು, ಯಾಕಂದರೆ ಆಗದೇ ಇದ್ದರೆ ಮುಂದೆ ಬಹಳ ಸಂಕಷ್ಟಗಳನ್ನು ತಂದು ಕೊಡ್ತದೆ ಅಂತ ಹೇಳಿ. ಈಗ ನಾನು ವಿಜ್ಞಾನ ಅನ್ನೋರಿಗೆ ಒಂದೇ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ನಮ್ಮಲ್ಲಿ ಹೇಳ್ತಾರೆ, ಅವ್ರು ಏನಾದರೂ ಆಸೆಯನ್ನು ಇಟ್ಕೊಂಡು ತೀರ್ಕೊಂಡಿದ್ರೆ ಅವರ ಆಸೆ ಈಡೇರುವರೆಗೂ ಆ ಕಾಗಿ ಪಿಂಡ ಆಗೋದಿಲ್ಲ ಅಂತ. ಅಂದ್ರೆ ಆ ಕಾಗಿಗೆ ಅದು ಬೆಂಕಿ ಉಂಡಿ ಥರ ಕಾಣಿಸ್ತದಂತ. ಆ ಏನೇ ಪಿಂಡವನ್ನು ಇಟ್ಟಿರ್ತಾರಲ್ಲ ಅವ್ರಿಗೆ ಬೆಂಕಿ ಉಂಡಿ ಥರ ಕಾಣಿಸ್ತದಂತ, ಹಿಂಗಾಗಿ ಒಂದೂ ಕಾಗಿನೂ ಹತ್ತಿರ ಬರೋದಿಲ್ಲ ಅಂತ ಹೇಳಿ ಎಷ್ಟೋ ಜನರು ಹೇಳಿ ಕಾ ಅನ್ನ ನೋಡ್ತಾವ ಬರ್ತಾವ ಅಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ಅದಕ್ಕೂ ಒಂದು ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ನಿಯಮ ಅದ. ಕೊನೆಗೆ ಎರಡು ತಾಸು ನಿಂತ್ವಿ ನಾವು, ಎರಡು ತಾಸು ನಾವು ನೋಡ್ಕೋತ ನಿಂತಿದ್ವಿ, ನಾವು ಅವರಿಗೆಲ್ಲ ಸಮಾಧಾನ ಹೇಳಲಿಕ್ತಿದ್ವಿ, ಏನಾಗೋದಿಲ್ಲ ಆಗ್ತದ ಅಂತ ಹೇಳಿ. ಕೊನೆಗೂ ಎಲ್ಲರೂ ನೀರು ಬಿಟ್ಟರು, ಬೇಡ್ಕೊಂಡ್ರು, ಏನಾದರೂ ಆಗಿಲ್ಲ. ಕೊನೆಗೆ ಭಟ್ರು ಹೇಳಿದರು, ಇದನ್ನು ಜಲಪಿಂಡ ಮಾಡಿಬಿಡ್ರಿ ಅಂತ ಹೇಳಿ. ಅಂದರೆ ಕಾಗೆಪಿಂಡ ಆಗದೆ ಇದ್ದರೆ ಮೀನುಗಳಿಗೆ ಹಾಕಿ ಜಲಪಿಂಡವನ್ನು ಮಾಡ್ತಾರಂತೆ. ಜಲಪಿಂಡವನ್ನು ಅಂದರೆ ಮೀನುಗಳು ಮುಟ್ಟಿದರೆ ಸಾಕು ಅಂತ ಹೇಳಿ ಕೊನೆಗೆ ಅವರು ಭಟ್ರ ಕರ್ಕೊಂಡು ಹೋಗಿ ಅದೇನೋ ಮಂತ್ರ ಹೇಳಿ ಜಲಪಿಂಡ ಹಾಕಿದರು.
ಅಲ್ಲಿವರೆಗೂ ಎಷ್ಟೊಂದು ಮೀನುಗಳು ಇತ್ತು, ಆ ಒಂದು ಮೀನುಗಳು ಸಹ ಆ ಒಂದು ಉಂಡೆಯನ್ನು ಮುಟ್ಟಲಿಲ್ಲ. ಇಷ್ಟೊತ್ತಿನವರೆಗೂ ನಾವು ನಿಂತೇ ನಿಂತ್ವಿ. ಕೊನೆಗೂ ಬಹಳನೇ ಕಷ್ಟ ಅನಿಸ್ಕೊಂಡು ಆ ಗಿಡದ ತುಂಬ ಕಾಗಿಗಳಿದ್ದು, ಒಂದೂ ಕಾಗಿನೂ ನೋಡ್ತಿದ್ದು, ಯಾವ ಕಾಗಿಗೂ ಹತ್ತಿರ ಬರಲಿಲ್ಲ. ಅಲ್ಲಿಟ್ಟಂಥ ಎಲ್ಲ ಉಂಡೆಗಳನ್ನು, ಕೆಲವರು ಉಂಡೆಗಳನ್ನು ಕೆಲವರಿಗೆ ಲಘು ಮುಟ್ತಿದ್ದು, ಕೆಲವರು ಸ್ವಲ್ಪ ಲೇಟಾಗಿ ಮುಟ್ತಿದ್ವು. ಆದರೆ ಇವರದು ಎರಡು ತಾಸಿಂದ ಮೂರು ತಾಸು ಇಟ್ಟರೂ ಕೂಡ ಕಾಗಿ ಪಿಂಡ ಆಗಲಿಲ್ಲ, ಕೊನೆಗೆ ಜಲಪಿಂಡ ಕೂಡ ಆಗಲಿಲ್ಲ. ಮೀನುಗಳು ಕೂಡ ಆ ಉಂಡೆಯನ್ನು ನೋಡಿ ಹೆದರಿ ಹೋಗ್ಬಿಡ್ತಿದ್ದು. ಹೀಗಾದಾಗ ನಾನು ಭಟ್ರ ಹತ್ರ ಕೇಳಿದ್ವಿ ಯಾಕೆ ಅಂತ ಹೇಳಿ. ಭಟ್ರು ಹೇಳಿದರು, ಆಕೆ ಒಂದು ಹೆಣ್ಣು ಮಗಳು ತೀರ್ಕೊಂಡಿದ್ದು, ನಲವತ್ತೈದು ವಯಸ್ಸಿನ ಹೆಣ್ಣು ಮಗಳು, ಆಕೆಗೆ ಮದುವೆ ಆಗಿರಲಿಲ್ಲಂತೆ. ತಂದೆ ತಾಯಿ ತೀರ್ಕೊಂಡ್ಬಿಟ್ಟಾರ, ಮುಂದೆ ಅಣ್ಣನ ಮನೆಯೊಳಗೆ ಇದ್ಬಿಟ್ಟಾಳ. ಅಣ್ಣ ಆಕೆಗೆ ಸರಿಯಾದ ವಯಸ್ಸಿನಲ್ಲಿ ಹೆಣ್ಣು ಮಗಳಿಗೆ ಒಂದು ವರ ನೋಡಿ ಮದುವೆ ಮಾಡಲಿಲ್ಲ. ಹೀಗಾಗಿ ಆಕೆಗೆ ಮದುವೆನೇ ಆಗಿರಲಿಲ್ಲ. ಪಾಪ ಅವರು ಆಕೆ ಅವ್ರು ಇವ್ರ ಮನೆ ಕೆಲಸವನ್ನು ಮಾಡ್ಕೋತಾ, ಆ ಅಣ್ಣನ ಮನೆ ತಮ್ಮನ ಮನೆ ಈ ರೀತಿಯಾಗಿ ಕೆಲಸ ಮಾಡ್ಕೋತನೇ ಜೀವನ ತೆಗೆದುಬಿಟ್ಲು. ಕೊನೆಗೆ ನಲವತ್ತೈದನೇ ವಯಸ್ಸಿಗೆ ತೀರ್ಕೊಂಡು ಹೋದ್ಲು. ಹೀಗಾಗಿ ಆಕೆಯಲ್ಲಿ ಯಾವ ಆಸೆಗಳಿತ್ತು ಏನಿತ್ತು ಯಾರಿಗೆ ಗೊತ್ತು. ಹೀಗಾಗಿ ಆಕೆ ಕೊನೆಗೂ ಅದು ಜಲಪಿಂಡನೂ ಆಗಲಿಲ್ಲ. ಮುಂದೆ ಅವರೆಲ್ಲ ಕಾರ್ಯವನ್ನು ಮಾಡಿದರೂ ಸಹ, ಬೇಕಾದಷ್ಟು ದಾನ ಧರ್ಮಗಳನ್ನು ಕೊಟ್ಟರೂ ಸಹ ಅವರಿಗೆ ಬಹಳಷ್ಟು ಕಷ್ಟವನ್ನು ಅನುಭವಿಸುವಂಥ ಪರಿಸ್ಥಿತಿ ಬಂತು. ಮುಂದೆ ಅವರ ಕುಟುಂಬದಲ್ಲಿ ಬಹಳಷ್ಟು ನಷ್ಟಗಳನ್ನು ಅನುಭವಿಸಿದರು ಅಂತ ಕೇಳ ಕೇಳಿದ್ದೆ ನಾನು. ಅದಕ್ಕಾಗಿ ಯಾವಾಗಲೂ ಹೇಳ್ತೀವಿ ನಾವು, ಇಂತಹ ಒಂದು ಮನೆತನದ ಶಾಪಗಳು ಮುಂದೆ ಯಾವಾಗ ನಾವು ಹುಟ್ಟಿಸಿರುವಂಥ ಮಕ್ಕಳಿಗೂ ಕೂಡ ತಟ್ಟುತ್ತದ. ಈ ದೋಷ ಏನು ಮನ್ ಒಂದು ಬರೀ ಕೇವಲ ಒಬ್ಬರಿಗೆ ಅಲ್ಲ, ಅದು ಅಣ್ಣ ತಮ್ಮಂದ್ರಿಗೆ ಮಾತ್ರ ಅಲ್ಲ, ಅಣ್ಣ ತಮ್ಮಂದ್ರಿಂದ ಹುಟ್ಟುವಂಥ ಮಕ್ಕಳಿಗೂ ಕೂಡ ಅದು ಬಳವಳೆಯಾಗಿ ದೋಷಗಳು ಬರ್ತದೆ. ಅದಕ್ಕಾಗಿ ಆಯಾ ವಯಸ್ಸಿಗೆ, ಯಾಕಂದರೆ ಅವರಿಗೆ ಪಿಶಾಚ ಜನ್ಮ ಪ್ರಾಪ್ತಿ ಆಗ್ತದ, ಪಿಂಡ ಪ್ರಧಾನ ಸರಿಯಾದ ರೀತಿಯಲ್ಲೇ ಆಗದೇ ಇದ್ದಾಗ ಆ ಒಂದು ಅವ್ರಿಗೆ ಏನಾಗ್ತದ, ಅವ್ರ ಉಳಿದಂಥ ಆಸೆಗಳು ಏನಿರ್ತದಲ್ಲ ಆ ಆಸೆಗಳು ಹಾಗೆ ಉಳಿದು ಕೊನೆಗಾಗಿ ಅವ್ರಿಗೆ ಪಿಶಾಚ ಜನ್ಮ ಪ್ರಾಪ್ತಿ ಆಗ್ತದೆ. ಪಿಶಾಚ ಜನ್ಮ ಬಂದಾಗ ಅವ್ರು ಏನು ಮಾಡ್ತಾರೆ, ಯಾರ ಮೇಲೆ ಸೇಡಂತ, ಹೀಗಾಗಿ ಆ ಒಂದು ಆ ಸೇಡಿಗಾಗಿ ಆ ಇಡೀ ಕುಟುಂಬವೇ ಅದಕ್ಕೆ ಬಲಿ ಆಗ್ತದೆ. ಏನೂ ಅರಿಯದಂಥ ಮುಗ್ಧ ಮಕ್ಕಳು ಸಹ ಆ ಕುಟುಂಬದಲ್ಲಿ ಹುಟ್ಟುವಂಥ ಮುಂದೆ ಹುಟ್ಟುವಂಥ ಮಕ್ಕಳು ಸಹ ಅದಕ್ಕೆ ಬಲಿಯಾಗ್ತಾರೆ. ಅದಕ್ಕಾಗಿ ಈ ಶ್ರಾದ್ದ ಪಕ್ಷವನ್ನು ವರ್ಷ ವರ್ಷ ಸರಿಯಾದ ರೀತಿಯಲ್ಲಿ ಅವರು ಆತ್ಮಕ್ಕೆ ಪ ಪ್ರತಿ ವರ್ಷ ನಾವು ಶ್ರಾದ್ದ ಪಕ್ಷವನ್ನು ಮಾಡಿ ದಾನ ಧರ್ಮಗಳನ್ನ ಮಾಡ್ತಾ ಹೋದಾಗ ಈ ನಮ್ಮ ದಾನ ಧರ್ಮದ ಬಲದಿಂದಾದರೂ ಕೂಡ ಅವ್ರಿಗೆ ಪಿಶಾಚಿ ಮೋಕ್ಷ ದೊರಕ್ತದೆ, ಪಿಶಾಚಿ ಜನ್ಮದಿಂದ ಮೋಕ್ಷ ದೊರಕ್ತದೆ. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತೇನೆ, ದೇವತಾ ಕಾರ್ಯಗಳನ್ನು ನಾವು ಮಾಡುವುದು ಏನಾದರೂ ತಪ್ಪಿಸಿದ್ವಿ, ಈ ಸಲ ಒಂದು ಹಬ್ಬವನ್ನು ಆಚರಣೆ ಮಾಡಲಿಲ್ಲ, ಒಂದೇನೋ ಲಕ್ಷ್ಮೀ ಪೂಜೆ ಮಾಡಲಿಲ್ಲ, ಅಥವಾ ಏನೋ ಒಂದು ಪೂಜೆಗಳನ್ನು ನಾವು ಮಾಡಲಿಲ್ಲ ಅಂದರೆ, ದೇವತಾ ಕಾರ್ಯಗಳನ್ನು ನಾವು ಮಾಡದೇ ಇದ್ದಾಗ ದೇವರಿಗೆ ನಾವು ಪರಿಪರಿಯಾಗಿ ಬೇಡ್ಕೊಂಡ್ಬಿಟ್ರೆ ಸಾಕು, ನಮ್ಮನ್ನು ಕ್ಷಮೆ ಮಾಡ್ತಾರೆ. ಆದರೆ ಪಿತೃಗಳು ಮಾತ್ರ ಯಾವುದೇ ಒಂದು ಇದರಲ್ಲೂ ಕ್ಷಮಿಸೋದಿಲ್ಲ. ಅವರಿಗೆ ಹಸಿದಾಗ ನೀರು ಅನ್ನ ಮಾತ್ರ ಬೇಕು. ಅವರಿಗೆ ಅದಷ್ಟು ಕೊಟ್ಟುಬಿಟ್ರೆ ಸಾಕು, ಅವರು ನಮಗೆ ತೃಪ್ತರಾಗಿ ನಮ್ಮನ್ನು ಹರಿಸ್ತಾರೆ. ಅವರಿಗೆ ನಾವು ಪ್ರೀತಿಯಿಂದ ಶ್ರದ್ ಶ್ರಾದ್ದವನ್ನು ಮಾಡಬೇಕಾದ್ರೆ ಅಯ್ಯೋ ಮಾಡಬೇಕಲ್ಲಪ್ಪ ಇವರಿಗೆ ಅಂತ ಮಾಡಬಾರ್ದು. ಶ್ರದ್ಧೆಯಿಂದ ಮಾಡಿದಂಥ ಶ್ರಾದ್ದ ನಮ್ಮ ಕುಟುಂಬದ ಏಳಿಗೆಯನ್ನು ಮಾಡ್ತದೆ. ಅದಕ್ಕಾಗಿ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡದೇ ಇದ್ದರೂ ಸಹ ಈ ಶ್ರಾದ್ದ ಪಕ್ಷವನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಉಪೇಕ್ಷೆಯನ್ನು ಮಾಡಬಾರ್ದು. ಮಾಡಿದರೆ ಆಯಿತು ಅಂತ ಹೇಳಿ ಬಿಡಬಾರ್ದು. ಯಾವ ಒಂದು ಸಮಯದಲ್ಲಿ ಇರ್ತದೋ, ಯಾವ ಮಾಸದಲ್ಲಿ ಇರ್ತದೋ, ಯಾವ ತಿಥಿಯಲ್ಲಿ ಇರ್ತದೋ, ಎಂತಹ ಪ್ರಸಂಗದಲ್ಲೂ ಸಹ ಶ್ರಾದ್ದವನ್ನು ತಪ್ಪಿಸಬಾರ್ದು. ಇನ್ನು ಬೇರೆಯವರು ಯಾರ್ದು ಈ ಶ್ರಾದ್ದಕ್ಕೆ ಕೆಲವು ಸಂಬಂಧ ಇಲ್ಲದೆ ಯಾರ್ದೋ ಶ್ರಾದ್ದ ಇರ್ತದೆ, ಕರೀತಾರೆ, ಬರ್ರಿ ಇವತ್ತು ಯಾರ್ದೋ ಶ್ರಾದ್ದದ, ನಮ್ಮ ಅಜ್ಜಿ ಹತ್ರ ಶ್ರಾದ್ದದ ಅಂತ ಅಕ್ಕಪಕ್ಕದವ್ರು ಕರೆದ್ರೆ ಆ ರೀತಿಯಾಗಿ ಹೋಗಬಾರ್ದು. ಯಾರು ಕುಟುಂಬದಸ್ಥರಿರ್ತಾರೋ ಈ ಶ್ರಾದ್ದದ ಊಟವನ್ನು ಕುಟುಂಬಸ್ಥರು ಮಾತ್ರ ಮಾಡಬೇಕು. ಅದೇ ನಾವು ನಮ್ಮ ಏನಾದರೂ ದೇವತಾ ಕಾರ್ಯಗಳನ್ನು ಮಾಡಿದಾಗ ನೂರಾರು ಜನರು ಹಂಚಿಕೊಂಡು ಊಟ ಮಾಡಬೇಕು. ಶ್ರಾದ್ದದ ಊಟವನ್ನು ಮನೆ ಮಂದಿ ಯಾರು ಸಂಬಂಧಿಕರಿರ್ತೀರೋ ಅವರು ಮಾತ್ರ ಶ್ರಾದ್ದದ ಊಟವನ್ನು ಮಾಡಬೇಕು. ಇಲ್ಲದೆ ಯಾರೋ ಕರೀತಾರಂತೆ ಹೋಗಿ. ಇನ್ನು ಶ್ರಾದ್ದದ ಊಟಕ್ಕೆ ನೀವು ಹೋದಾಗ ಮನೆಗೆ ಬಂದ ಮೇಲೆ ಬರೋಕ್ಕಿಂತ ಮುಂಚೆ ಒಳಗೆ ಕಾಲು ತೊಳ್ಕೊಂಡು ಬರಬೇಕು. ಆ ಶ್ರಾದ್ದ ಊಟವನ್ನು ಮಾಡಿದಂಥ ಬಟ್ಟೆಗಳನ್ನು ತೊಯ್ಸಿ ಬಟ್ಟೆ ಹಿಂಡಿ ಒಣಗಿ ಹಾಕಬೇಕು. ಈ ರೀತಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಇಲ್ಲದಿದ್ದರೆ ಅವು ನಮ್ಮನ್ನು ಬಹಳಷ್ಟು ಕಾಡ್ತದೆ. ಇನ್ನೂ ಬೇಕಾದಷ್ಟು ಪ್ರಶ್ನೆಯನ್ನು ಕೇಳಿರಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.